ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಾರ್ವಜನಿಕರು ಸರ್ಕಾರಿ ಕೆಲಸದಲ್ಲಿ ಮಧ್ಯವರ್ತಿಗಳಿಂದ ದೂರ ಇರಬೇಕು ಎಂದು ಹುಕ್ಕೇರಿ ತಹಶೀಲ್ದಾರ್ ಶ್ರೀಮತಿ ಮಂಜುಳಾ ನಾಯಿಕ್ ಹೇಳಿದರು.
ಪ್ರಕಟಣೆಯನ್ನು ನಾವು ಏನಪ್ಪಾ ಅಂತಂದ್ರೆ, ಹುಕ್ಕೇರಿ ತಾಲೂಕಿನಲ್ಲಿ ಸರ್ಕಾರಿ ಜಮೀನುಗಳಲ್ಲಿ ಅನಧಿಕೃತ ಸಾಗುವಳಿ ಮಾಡಿದಂಥ ಅದನ್ನು ಸಕ್ರಮಗೊಳಿಸಲು ನಾವು ಕರ್ನಾಟಕ ಭೂಕಂದಾಯ ಅಧಿನಿಯಮದಡಿ ಏನೈತಲ್ಲ, ಎಫ್ ಫಿಫ್ಟಿ ಸೆವೆನ್ ಅಂತ ನಾವು ಈಗಾಗಲೇ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸುಮಾರು ಒಂದು ಸಾವಿರದ ಐದುನೂರ
ಅವರು ಇಂದು ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ಇತ್ತೀಚೆಗೆ ಕೆಲ ಮಧ್ಯವರ್ತಿಗಳು ಅಕ್ರಮ ಸಾಗುವಳಿ ಜಮೀನು ಸಕ್ರಮ ಮಾಡುವುದಾಗಿ ಹಣದ ಬೇಡಿಕೆ ಹಾಗೂ ಇನ್ನಿತರ ಆಮಿಷ ನೀಡಿ ಜನರಿಗೆ ಮೋಸ ಮಾಡುವುದು ಕಂಡು ಬಂದಿದೆ.
ಒಂಬತ್ತು ಅರ್ಜಿಗಳು ನಮಗೆ ಇದು ಆಗಿದ್ವು, ಸ್ವೀಕೃತವಾಗಿದ್ವು. ಬಟ್ ಅವು ಬೈಲಾಸಲ್ಲಿ ಕೂಡಲಿಲ್ಲ ಅಂತಂತಂದು ಎಕ್ಸೆಸ್ ಗೈರಾಣ ಲ್ಯಾಂಡು ನಮ್ಮಲ್ಲಿ ಇರದೇ ಇರೋದ್ರಿಂದ ಅವು ಮತ್ತು ವ್ಯಾಲಿಡ್ ರೀಸನ್ ಇರದೇ ಇರೋದ್ರಿಂದ, ಡಾಕ್ಯುಮೆಂಟೇಷನ್ ಲ್ಯಾಕ್ ಆಫ್ ಡಾಕ್ಯುಮೆಂಟೇಷನ್ ಇರೋದ್ರಿಂದ ಅವು ರಿಜೆಕ್ಟ್ ಆಗಿ ಹೋಗಿದ್ವು.
ಸಾರ್ವಜನಿಕರಿಂದ ಈಗಾಗಲೇ ಅಕ್ರಮ ಆಸ್ತಿಗಳ ಮಾಹಿತಿ ಪಡೆದು ಮೇಲಾಧಿಕಾರಿಗಳಿಗೆ ಕಳುಹಿಸಲಾಗಿದೆ. ಅವುಗಳ ಬಗ್ಗೆ ಸರ್ಕಾರದಿಂದ ಮರುಪರಿಶೀಲನೆಗಾಗಿ ಆದೇಶ ಬಂದರೆ ಸಾರ್ವಜನಿಕರಿಗೆ ಮತ್ತೆ ಅವಕಾಶ ಕಲ್ಪಿಸಲಾಗುವುದು.
ಸೊ ತದನಂತರ ಈಗ ಲಾಸ್ಟ್ ಒನ್ ಮಂತಿಂದ ಮತ್ತೆ ತಾಲೂಕು ಆಡಳಿತಕ್ಕೆ ಈ ಥರ ನಮ್ಮದು ಜೆನ್ಯೂನ್ ಅಪ್ಲಿಕೇಶನ್ ಇರೋದ್ರಿಂದನೂ ಕೂಡ ಅವನ್ನ ವಾಪಸ್ ನಮಗೆ ಮರುಪರಿಶೀಲನೆ ಮಾಡಿ ಇದು ಮಾಡಿರಿ ಅರ್ಜಿಗಳು ಸ್ವೀಕೃತ ಆಗ್ತಾ ಇದ್ದಾವೆ.
ಕಾರಣ ಸಾರ್ವಜನಿಕರು ಮಧ್ಯವರ್ತಿಗಳ ಮೋಸಕ್ಕೆ ಬಲಿಯಾಗಬಾರದು. ತಮ್ಮ ಯಾವುದೇ ಮಾಹಿತಿಗಾಗಿ ನೇರವಾಗಿ ಕಂದಾಯ ಅಧಿಕಾರಿಗಳಿಗೆ ಸಂಪರ್ಕ ಮಾಡಬೇಕು ಎಂದು ಸಾರ್ವಜನಿಕರಿಗೆ ಮನವಿ ಮಾಡಿದ್ರು.
ಸೊ ಬಟ್ ಅದಕ್ಕೇನಿದೆ ಅಂತಂದರೆ, ಈಗಾಗಲೇ ನಾವು ನಮ್ಮ ಒಂದು ಮೇಲಾಧಿಕಾರಿಗಳ ಹಂತದಲ್ಲಿ ಅದು ಎಲ್ಲನೂ ತಿರಸ್ಕೃತಗೊಂಡಿರೋದ್ರಿಂದ ನಮಗೆ ಅಂಟಿಲ್ ಆ್ಯಂಡ್ ಅನ್ಲೆಸ್ ಹುಕ್ಕೇರಿ ತಾಲೂಕಿನಲ್ಲಿ ಸರ್ಕಾರಿ ಜಮೀನುಗಳಲ್ಲಿ ಅನಧಿಕೃತ ಸಾಗುವಳಿ ಮಾಡಿದಂಥ ಅದನ್ನು ಸಕ್ರಮಗೊಳಿಸಲು ನಾವು ಕರ್ನಾಟಕ ಭೂಕಂದಾಯ ಅಧಿನಿಯಮದಡಿ ಏನೈತಲ್ಲ, ಎಫ್ ಫಿಫ್ಟಿ ಸೆವೆನ್ ಅಂತ ನಾವು ಈಗಾಗಲೇ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸುಮಾರು ಒಂದು ಸಾವಿರದ ಐದುನೂರ ಒಂಬತ್ತು ಅರ್ಜಿಗಳು ನಮಗೆ ಇದು ಆಗಿದ್ದವು ರೀ, ಸ್ವೀಕೃತವಾಗಿದ್ವು. ಬಟ್ ಅವು ಬೈಲಾಸಲ್ಲಿ ಕೂಡಲಿಲ್ಲ ಅಂತಂತಂದು ಎಕ್ಸೆಸ್ ಗೈರಾಣ ಲ್ಯಾಂಡು ನಮ್ಮಲ್ಲಿ ಇರದೇ ಇರೋದ್ರಿಂದ ಅವು ಮತ್ತು ವ್ಯಾಲಿಡ್ ರೀಸನ್ ಇರದೇ ಇರೋದ್ರಿಂದ, ಡಾಕ್ಯುಮೆಂಟೇಷನ್ ಲ್ಯಾಕ್ ಆಫ್ ಡಾಕ್ಯುಮೆಂಟೇಷನ್ ಇರೋದ್ರಿಂದ ಅವು ರಿಜೆಕ್ಟ್ ಆಗಿ ಹೋಗಿದ್ವು. ಸೊ ತದನಂತರ ಈಗ ಲಾಸ್ಟ್ ಒನ್ ಮಂತಿಂದ ಮತ್ತೆ ತಾಲೂಕು ಆಡಳಿತಕ್ಕೆ ಈ ಥರ ನಮ್ಮದು ಜೆನ್ಯೂನ್ ಅಪ್ಲಿಕೇಶನ್ ಇರೋದ್ರಿಂದನೂ ಕೂಡ ಅವನ್ನ ವಾಪಸ್ ನಮಗೆ ಮರುಪರಿಶೀಲನೆ ಮಾಡಿ ಇದು ಮಾಡಿರಿ ಅಂತಂತಂದು ಅರ್ಜಿಗಳು ಸ್ವೀಕೃತ ಆಗ್ತಾ ಇದ್ದಾವೆ. ಸೊ ಬಟ್ ಅದಕ್ಕೇನಿದೆ ಅಂತಂದರೆ, ಈಗಾಗಲೇ ನಾವು ನಮ್ಮ ಒಂದು ಮೇಲಾಧಿಕಾರಿಗಳ ಹಂತದಲ್ಲಿ ಅದು ಎಲ್ಲನೂ ತಿರಸ್ಕೃತಗೊಂಡಿರೋದ್ರಿಂದ ನಮಗೆ ಅಂಟಿಲ್ ಆ್ಯಂಡ್ ಅನ್ಲೆಸ್ ಒಂದು ಸ್ಪೆಷಲ್ ಒಂದು ಅವರಿಂದ ಒಂದು ಮರುಪರಿಶೀಲನೆಗೆ ಅಂತ ಏನಾದರೂ ಒಂದು ನಮಗೆ ಡೈರೆಕ್ಷನ್ ಬಂತು ಅಂದರೆ ಅದನ್ನ ನಾವು ತೊಗೊಂಡು ಮನೆ ಇದರಲ್ಲಿ ನೋಡಬೇಕಾಗತ್ತೆ. ಒಂದು ಸ್ಪೆಷಲ್ ಒಂದು ಅವರಿಂದ ಒಂದು ಮರುಪರಿಶೀಲನೆಗೆ ಅಂತ ಏನಾದರೂ ಒಂದು ನಮಗೆ ಡೈರೆಕ್ಷನ್ ಬಂತು ಅಂದರೆ ಅದನ್ನ ನಾವು ತೊಗೊಂಡು ಮನೆ ಇದರಲ್ಲಿ ನೋಡಬೇಕಾಗತ್ತೆ.
ಇತ್ತೀಚೆಗೆ ಕೆಲ ಮರಿ ಪುಡಾರಿಗಳು ರೈತರಿಗೆ, ಸಾರ್ವಜನಿಕರಿಗೆ ಅಕ್ರಮ ಸಾಗುವಳಿಗಳ ಜಮೀನು ಸಕ್ರಮ ಮಾಡುವುದಾಗಿ ನಂಬಿಸಿ ಹಣದ ಬೇಡಿಕೆ ಇಡುವುದು ಹುಕ್ಕೇರಿ ತಾಲೂಕಿನಲ್ಲಿ ಕಂಡುಬಂದ ಹಿನ್ನೆಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಮತ್ತು ಶಾಸಕ ನಿಖಿಲ್ ಕತ್ತಿ ತೀವ್ರವಾಗಿ ಅಸಮಾಧಾನಗೊಂಡ ಹಿನ್ನೆಲೆಯಲ್ಲಿ ತಾಲೂಕಾ ದಂಡಾಧಿಕಾರಿಗಳು ಸಾರ್ವಜನಿಕರಿಗೆ ಮಾಹಿತಿ ನೀಡಿದ್ದಾರೆ.
ಸೊ ಬಟ್ ಈಗ ನಾನು ನಮ್ಮ ಒಂದು ತಾಲೂಕು ಆಡಳಿತಕ್ಕೆ ವಿನಂತಿ ಏನಪ್ಪ ಅಂತಂದರೆ, ಈ ಇದಕ್ಕೆ ಸಂಬಂಧಪಟ್ಟಂತೆ ಅಕ್ರಮ ಅನಧಿಕೃತ ಸಾಗುವಳಿ ಏನು ಇರೋದೇ ಅಲ್ಲ, ಅದನ್ನು ಅಕ್ರಮ ಇರೋದನ್ನು ಸಕ್ರಮ ಮಾಡ್ತೀವಿ ಅಂತ ಏನಾದರೂ ಯಾರಾದರೂ ಮಧ್ಯವರ್ತಿಗಳು ಬಂದು ತಮ್ಮಲ್ಲಿ ಏನಾದರೂ ಅದು ಹಣದ ಬೇಡಿಕೆ ಆಯಿತು, ಇನ್ನಿತರ ಆಮಿಷ ಆಮಿಷಗಳನ್ನು ಒಡ್ಬಿಟ್ಟು ತಮ್ಮಿಂದ ಏನಾದರೂ ಅದು ಇದು ಮಾಡಿದರೆ ದಯವಿಟ್ಟು ಏನಂದ್ರೆ ಅದಕ್ಕೆ ಆಸೆ ವಿನಂತಿ ಏನಪ್ಪ ಅಂತಂದರೆ, ಈ ಇದಕ್ಕೆ ಸಂಬಂಧಪಟ್ಟಂತೆ ಅಕ್ರಮ ಅನಧಿಕೃತ ಸಾಗುವಳಿ ಏನು ಇರೋದೇ ಅಲ್ಲ, ಅದನ್ನು ಅಕ್ರಮ ಇರೋದನ್ನು ಸಕ್ರಮ ಮಾಡ್ತೀವಂತ ಏನಾದರೂ ಯಾರಾದರೂ ಮಧ್ಯವರ್ತಿಗಳು ಬಂದು ತಮ್ಮಲ್ಲಿ ಏನಾದರೂ ಅದು ಹಣದ ಬೇಡಿಕೆ ಆಯಿತು, ಇನ್ನಿತರ ಆಮಿಷ ಆಮಿಷಗಳನ್ನು ಒಡ್ಬಿಟ್ಟು ತಮ್ಮಿಂದ ಏನಾದರೂ ಅದನ್ನ ಇದು ಮಾಡಿದರೆ ದಯವಿಟ್ಟು ಏನಿಲ್ಲ ಅದಕ್ಕೆ ಆಸ್ಪದ ನೀಡಬೇಡ್ರಿ. ತಮ್ಮದು ಏನೇ ಕ್ಲಾರಿಫಿಕೇಷನ್ ಇದ್ರೂ ಕೂಡ ಏನೈತಲ್ಲ ಅವನ್ನ ತಾವು ಅಪ್ಲಿಕೇಶನ್ಸ್ ಈಗಾಗಲೇ ಸುಮಾರು ಸ್ವೀಕೃತ ಆಗಿದ್ದಾವೆ. ಬಟ್ ನಮಗೆ ಮೇಲಾಧಿಕಾರಿಗಳ ಹಂತದಲ್ಲಿ ನಾವು ಅದನ್ನು ಕ್ಲಾರಿಫಿಕೇಷನ್ಗಳು ಕೂಡ ಕಳಿಸಿದ್ವಿ. ಸೊ ಆ ಥರ ಏನಾದರೂ ಅವರಿಂದ ಡೈರೆಕ್ಷನ್ ಬಂತು ಅಂದ್ರೆ ನಾವು ಅದನ್ನು ಮತ್ತೆ ಮರುಪರಿಶೀಲನೆ ಮಾಡಿ ಒಂದು ತಗೊಳ್ಳಿಕ್ಕೆ ಒಂದು ಅವಕಾಶವನ್ನು ನಾವು ತಮಗೆಲ್ಲ ಕಲ್ಪಿಸ್ಕೊಡ್ತೀವಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಸಾರ್ವಜನಿಕರು ದಯಮಾಡಿ ಏನೈತಲ್ಲ ತಮ್ಗೆ ಏನೇ ಕ್ಲಾರಿಫಿಕೇಷನ್ ಇತ್ತು, ಏನೇ ಡೌಟ್ಸ್ ಇದ್ದು ಅಥವಾ ಏನೇ ಅದಕ್ಕೆ ಇದ್ದು ಇತ್ತಂದರೆ ತಾವು ಇಲ್ಲಿ ಬಂದು ಅಪ್ರೋಚ್ ಆಗಿ ಅದನ್ನು ಕ್ಲಾರಿಟಿ ಮಾಡ್ಕೊಳ್ರಿ. ದಯಮಾಡಿ ಮಧ್ಯವರ್ತಿಗಳಿಗೆ ಇದನ್ನು ಆಸ್ಪದ ಕೊಡಬೇಡ ಅಂತ ಈ ಸಂದರ್ಭದಲ್ಲಿ ಹೇಳ ಬಯಸ್ತೀನಿ.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.